ಆಗಿನ ಕಾಲಕ್ಕೆ ಮನೆಗೊಬ್ಬ ಗಂಡು ಮಗ ಇರಲೇಬೇಕು ಅನ್ನೋ ನಿಯಮ ಇತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾಲ್ಕೈದು ಹೆಣ್ಮಕ್ಳು ಹುಟ್ಟಿದ್ರೂ ಕೂಡ ಮಕ್ಕಳೇ ಅಲ್ವೇನೋ ಹೆಣ್ಮಕ್ಳು ಎಂಬಂತೆ ಗಂಡು ಮಗುಗೋಸ್ಕರ ಪೂಜೆ, ಹರಕೆ ಮತ್ತೊಂದು ಮಗದೊಂದು ಮಾಡ್ತಾಯಿದ್ರು. ಅಷ್ಟಾದರೂ ಗಂಡು ಮಕ್ಕಳು ಹುಟ್ಟಿಲ್ಲ ಅಂದರೆ ಅದಕ್ಕೆ ಆ ತಾಯಿನೇ ಜರಿತಾಯಿದ್ರು. ಆಕೆಯ ಗಂಡನಿಗೆ ಮತ್ತೊಂದು ಮದುವೆ ಮಾಡೋಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ. ಅದು ಶ್ರೀಮಂತರು ಮನೆ ಆದರೆ ಅಂತೂ ಮುಗ್ದೇ ಹೋಯಿತು. ಇಷ್ಟೊಂದು ಆಸ್ತಿ ಇದೆ, ಆದರೂ ಅದನ್ನು ಉಣ್ಣೋಕ್ಕೆ ಒಂದು ಗಂಡು ಮಗು ಇಲ್ವಲ್ಲ ಅಂತ ಆಡ್ಕೊಳ್ಳೋರೇ ಹೆಚ್ಚು. ಇನ್ನೇನಿದ್ರೂ ಆ ಹೆಣ್ಮಕ್ಳು ಪೈಕಿ ಒಬ್ಬ ಮಗಳು ಗಂಡನ್ನ ಮನೆ ಅಳಿಯನನ್ನಾಗಿ ಮಾಡಿಕೊಂಡು ಆ ಮಾವನ ಆಸ್ತಿಗೆ ಕಾವಲುಗಾರನನ್ನಾಗಿ ಮಾಡಬೇಕು ಅಷ್ಟೆ ಅಂತ ವ್ಯಂಗ್ಯವಾಗಿ ಮಾತಾಡ್ತಾಯಿದ್ರು. ಇದು ಈಗಲೂ ಹೆಚ್ಚು ಕಡಿಮೆ ಹೀಗೇನೆ ಮುಂದುವರ್ಕೊಂಡು ಬಂದಿದೆ ಅಂದರೆ ತಪ್ಪಾಗೋದಿಲ್ಲ. ಸುಂದ್ರಮ್ಮ ಅಜ್ಜಿಗೆ ಲಲಿತಾ ಹಾಗೂ ನಾಗವೇಣಿ ಅನ್ನೋ ಇಬ್ಬರು ಹೆಣ್ಮಕ್ಳು ಇದ್ದರು. ಆಪ್ರೇಷನ್ ಮಾಡಿಸ್ದೇ ಇದ್ದರೂ ಮೂರನೇ ಮಗು ಹುಟ್ಟಲೇ ಇಲ್ಲ. ಇಡೀ ಆಸ್ತಿಗೆ ವಾರಸ್ದಾರ ಗಂಡು ಮಗು ಆಗಲಿಲ್ಲ. ಸುಂದ್ರಮ್ಮ ಅಜ್ಜಿಯ ಗಂಡ ಗಂಡು ಮಗು ಗಂಡು ಮಗು ಅಂತ ಕೊರಕೊಂಡೇ ಕೊನೆಗೆ ಸತ್ತೇ ಹೋದ. ಆದರೆ ಸುಂದ್ರಮ್ಮ ಅಜ್ಜಿ ಹೆಣ್ಮಕ್ಳಿಬ್ಬರನ್ನ ತುಂಬಾ ಚೆನ್ನಾಗಿ ಬೆಳೆಸಿದ್ರು. ಓದಿಸ್ದೆ ಹೋದರೂ ಪರವಾಗಿಲ್ಲ, ಉತ್ತಮ ಸಂಸ್ಕಾರ ಕೊಟ್ಟು ಸುಸಂಸ್ಕೃತರನ್ನಾಗಿ ಮಾಡಿದ್ರು. ಇದೆಲ್ಲರ ಮಧ್ಯ ಲಲಿತಾ ಮದುವೆ ವಯಸ್ಸಿಗೆ ಬಂದ್ಲು. ಹೇಗೋ ಇನ್ನೊಬ್ಳು ಮಗಳಿದ್ದಾಳೆ, ಅವಳ ಗಂಡನ ಮನೆ ಅಳಿಯನಾಗಿ ಮಾಡಿಕೊಂಡ್ರೆ ಆಯಿತು ಅಂತ ಸುಂದ್ರಮ್ಮ ಅಜ್ಜಿ ಲಲಿತಾಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳುಹಿಸ್ಕೊಟ್ರು. ಲಲಿತಾಳ್ ಗಂಡನಿಗೂ ಮಾವನ ಆಸ್ತಿ ಮೇಲೆ ಕಣ್ಣು ಇದ್ರೂ ಸಹ ಅಲ್ಲಿ ಆಸ್ತಿಗೋಸ್ಕರ ಮಾತಾಡೋ ಸಂದರ್ಭ ಅವನಿಗೆ ಬರಲಿಲ್ಲ. ಒಂದೆರಡು ವರ್ಷದ ಬಳಿಕ ನಾಗವೇಣಿ ಮದುವೆ ಪ್ರಸ್ತಾಪ ಆಯಿತು. ಆಗ ಮೊದಲ ಮಗಳ ಗಂಡ ಸುಂದ್ರಮ್ಮ ಅಜ್ಜಿಯೊಡನೆ ಮಾವನ ಆಸ್ತಿ ಕುರಿತು ಮಾತಾಡೋಕೆ ಶುರು ಮಾಡ್ದ. ಹೇಗಿದ್ರೂ ಇಬ್ಬರ ಮದುವೆ ಆದಮೇಲೆ ಆಸ್ತಿ ಭಾಗ ಆಗಲೇಬೇಕಲ್ಲ ಅತ್ತೆ, ಈಗಲೇ ಮಾಡಿಬಿಡಿ ಅಂತ ಪೀಠಿಕೆ ಹಾಕೋಕೆ ಶುರು ಮಾಡ್ದ. ಏಕಾಏಕಿ ಸುಂದ್ರಮ್ಮ ಅಜ್ಜಿ ಸಿಟ್ಟಾಗಿ, ಆಸ್ತಿ ವಿಷಯ ನಿಮಗೆ ಬೇಡ, ನಾನು ಒಂದು ನಿರ್ಧಾರ ಮಾಡಿದ್ದೀನಿ, ಅದರಂತೆ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲ ಅಳಿಯ ಮನಸ್ಸಲ್ಲೇ ಅತ್ತೆಯನ್ನು ಬೈಕೊಂಡು ಸದ್ಯಕ್ಕೆ ಸುಮ್ಮನಾದ.
ಕೊನೆಗೆ ನಾಗವೇಣಿಗೆ ಮದುವೆ ನಿಶ್ಚಯ ಆಯಿತು. ಆಗ ಸುಂದ್ರಮ್ಮ ಅಜ್ಜಿ ಎಲ್ಲರನ್ನ ಕೂರಿಸ್ಕೊಂಡು ಎರಡನೇ ಅಳಿಯನನ್ನು ಮನೆ ಅಳಿಯನನ್ನಾಗಿ ಮಾಡ್ಕೊಳ್ಳೋದ್ರ ಬಗ್ಗೆ ಹಾಗೂ ಅವ್ರಿಗೆ ಹುಟ್ಟೋ ಗಂಡು ಮಗುವಿಗೆ ಆಸ್ತಿ ಹಕ್ಕು ಬರೋ ಹಾಗೆ ಮೊದಲ ಮಗಳನ್ನು ತವರಿಗೆ ಕರೆದು ಕಳಿಸೋ ಹಾಗೆ ಮತ್ತು ಅವಳ ಕಷ್ಟಗಳಿಗೆ ನೆರವಾಗುವಂತೆ ಕರಾರು ಪತ್ರವೊಂದನ್ನು ಮಾಡಿಸಿ ಎಲ್ಲರ ಹತ್ರನೂ ಸಹಿ ಹಾಕಿಸಿದ್ಲು. ಮೊದಲ ಅಳಿಯನಂತೂ ನಾಗರ ಹಾವಿನಂಗೆ ಬುಸ್ಕುಡ್ತಾ ಇದ್ದ. ದ್ವೇಷದಿಂದ ಕುದಿಯಲಾರಂಭಿಸಿದ. ಆತನಿಗೆ ಮೊದಲೇ ಮಾವನಾಸ್ತಿ ಮೇಲೆ ವಕ್ರ ದೃಷ್ಟಿ ಬಿದ್ದಿತ್ತು. ಹೇಗಾದರೂ ಮಾಡಿ ಅದನ್ನು ಪಡಿಲೇಬೇಕೆಂಬ ಆತನ ಆಸೆಗೆ ಸುಂದ್ರಮ್ಮ ಅಜ್ಜಿ ತಣ್ಣೀರು ಎರಚಿದ್ಲು. ನಾಗವೇಣಿಗೂ ಮದುವೆ ಆಗಿ ತನ್ನ ದಾಂಪತ್ಯ ಜೀವನದಲ್ಲಿ ಸುಖವಾಗಿದ್ಲು. ದೇವರ ಅನುಗ್ರಹ ಶೀಘ್ರ ಲಭಿಸಿ ವರ್ಷ ತುಂಬ ಅಷ್ಟರಲ್ಲೇ ಗರ್ಭಿಣಿಯಾಗಿ ಗಂಡು ಮಗು ಕೂಡ ಜನಿಸ್ತು. ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಮೊದಲ ಅಳಿಯ ಮಾತ್ರ ಆ ಮಗುವನ್ನು ಹೇಗಾದರೂ ಮಾಡಿ ಸಾಯಿಸಿ ಮಾವನ ಆಸ್ತಿನೆಲ್ಲ ಲಪಟಾಯಿಸ್ಬೇಕು ಅಂತ ಹೊಂಚು ಹಾಕ್ತಾ ಇದ್ದ. ಉಪಾಯ ಮಾಡಿ ಎಲ್ಲರನ್ನೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋ ನೆಪ ಮಾಡಿ ಅಲ್ಲಿ ಆ ಮಗುನ ಸಾಯಿಸಬೇಕು ಅಂತ ಸಂಚು ರೂಪಿಸಿದ್ದ. ತಾನೊಂದು ಬಗೆದ್ರೆ ದೈವ ಒಂದು ಬಗೆಯಿತು ಅನ್ನೋ ಹಾಗೆ ದೇವಸ್ಥಾನದ ಆವರಣಕ್ಕೆ ಕಾಲಿಡ್ತಾ ಇದ್ದಂತೆ ಅಲ್ಲಿ ಇದ್ದ ಒಂದು ನಾಗರ ಹಾವೊಂದು ಅವನನ್ನೇ ಕಚ್ಚಿ ಸಾಯಿಸಿತ್ತು. ಮಾವನ ಆಸ್ತಿ ಮೇಲೆ ಕಣ್ಣು ಹಾಕಿ ಅದನ್ನು ಪಡೆಯೋ ಭರದಲ್ಲಿ ತನ್ನ ನೆಮ್ಮದಿಯನ್ನು ಕಳ್ಕೊಂಡಿದ್ದ ಅವನು ಕೊನೆಗೆ ತನ್ನ ಪ್ರಾಣವನ್ನೇ ಕಳ್ಕೊಂಡ.